ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಸೋಮವಾರ ಬೆಳಗ್ಗೆ ರೀ, ಟೈಮ್ 6:30 ಆಗೈತೆ ನೋಡ್ರಿ. ಇವತ್ತು ಜಲ್ದಿನ 5 ಗಂಟೆಗೆ ಎದ್ದಿದ್ದೆ. ಎದ್ದು ಜಳಕ ಮಾಡಿ ಪೂಜೆ ಮಾಡಿಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಇವತ್ತು ಸ್ಪೆಷಲ್ಲಾಗಿ ಹೆಸರು ಬ್ಯಾಳಿ ದೋಸೆ ರೀ. ಅಂದ್ರೆ ಹೆಸರು ಬ್ಯಾಳಿ ಮತ್ತು ಪಾಲಕ್ ಹಾಕಿಬಿಟ್ಟು ದೋಸೆ ಮಾಡ್ತೀನಿ ರೀ. ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ ಮತ್ತು ಮಸ್ತ್ ಆಗ್ತಾವೆ ರೀ. ಟೇಸ್ಟ್ ಅಂದ್ರೆ ಸಖತ್ತಾಗಿರ್ತಾವೆ. ಸಿಂಪಲ್ಲಾಗೆ ಒಂದು 10 ನಿಮಿಷ ಒಳಗಡೆ ರೆಡಿ ಮಾಡಿಬಿಡ್ಬೋದು ರೀ. ಮತ್ತು ಮಕ್ಕಳಿಗಂತೂ ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದಲ್ರಿ. ಅದಕ್ಕೆ ಇವತ್ತು ಹೆಸರು ಬ್ಯಾಳಿ ಮತ್ತು ಪಾಲಕ್ ಹಾಕಿಬಿಟ್ಟು ದೋಸೆನ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಹೆಸರು ಬ್ಯಾಳಿ ಪಾಲಕ್ ದೋಸೆ ಮಾಡ್ಕೊಳಕ್ರಿ ಫಸ್ಟಿಗೆ ಪಾಲಕನ್ನು ಸ್ವಲ್ಪ ಕುದಿಸ್ಬಿಟ್ಟು ತಕ್ಕೋಬೇಕ್ರಿ. ಅಂದ್ರೆ ಬಿಸಿನೀರೊಳಗೆ ಹಾಕಿಬಿಟ್ಟು ಒಂದು 2 ನಿಮಿಷ ಕುದಿಸ್ಕೋಬೇಕ್ರಿ. ಅದು ಈ ರೀತಿ ಮಾಡೋದ್ರಿಂದ ಅದು ಪಾಲಕ್ದು ಕಹಿ ಏನಿರ್ತೈತಿ ಅಂದ್ರೆ ಅದು ಹೋಗ್ತೈತಿ. ಮತ್ತು ಪಾಲಕ್ ದೋಸೆ ಆಗಲಿ ಮತ್ತು ಪಾಲಕ್ ಪನ್ನೀರ್ ಆಗಲಿ ಮಾಡ್ಕೋಬೇಕಾದ್ರೆ ಇದೇ ರೀತಿ ಮಾಡ್ಬೇಕ್ರಿ. ಫಸ್ಟಿಗೆ ಪಾಲಕನ್ನು ಕುದಿಸ್ಬಿಟ್ಟು ತಕ್ಕೋಬೇಕಾಗುತ್ತೆ. ಅಂದ್ರೆ ಒಂದು 2 ನಿಮಿಷ ಕುದಿಸ್ಬಿಟ್ರೆ ಸಾಕಾಗುತ್ತೆ ರೀ. ಜಾಸ್ತಿ ಏನು ಕುದಿಸೋದೇನು ಬೇಕಾಗಿಲ್ಲ. ಈಗ ನಾನು ಸ್ವಲ್ಪ ಹೆಸರು ಬಂದ ನೀರೊಳಗೆ ಒಂದು ಕಟ್ಟಷ್ಟು ಅಂದ್ರೆ ಒಂದು ಸೂಡಷ್ಟು ಪಾಲಕನ್ನು ಸೋಸಿ ತೊಳೆದ್ಬಿಟ್ಟು ಹಾಕಿದ್ದೀನಿ ರೀ. ಒಂದು 2 ನಿಮಿಷ ಕುದಿಸ್ಕೋಬೇಕು. ಈಗ ಪಾಲಕನ್ನು 2 ನಿಮಿಷ ಕುದಿಸ್ಕೊಂಡು ಬಿಟ್ರಿ ಅದನ್ನ ತೆಗೆದ್ಬಿಟ್ಟು ತಣ್ಣೀರಿಗೆ ಹಾಕ್ಬೇಕ್ರಿ. ಹಂಗೆ ಬಿಸಿನೀರೊಳಗೆ ಇಡಾಕೆ ಹೋಗಬಾರ್ದು. ತೆಗೆದ್ಬಿಟ್ಟು ಅದು ತಣ್ಣೀರೊಳಗೆ ಹಾಕಿಬಿಟ್ರೆ ಅದು ಕುದಿ ಪ್ರೊಸೀಜನ್ ಐತಲ್ರಿ, ಅಂದ್ರೆ ಬಿಸಿ ಕಮ್ಮಿ ಆಗ್ತೈತಿ, ರುಬ್ಕೊಳಕ್ಕೆ ಈಸಿ ಆಗ್ತೈತಲ್ರಿ. ಹಾಗಾದ್ರೆ ಈಗ ಕುದ್ದೈತಲ್ರಿ, ತಣ್ಣೀರಿಗೆ ಹಾಕ್ಬಿಡ್ತೀನಿ. ಅಂದ್ರೆ ತಣ್ಣೀರು ಅಂದ್ರೆ ನಾರ್ಮಲ್ ನಾವು ಕುಡಿ ನೀರು ಏನು ಯೂಸ್ ಮಾಡ್ತೀವಲ್ರಿ, ಅದೇ ನೀರನ್ನು ಹಾಕಿದ್ದೀನಿ. ಕೋಲ್ಡ್ ವಾಟ್ರ್ ಏನು ಬೇಕಾಗಿಲ್ಲ ರೀ, ನಾರ್ಮಲ್ ವಾಟ್ರ್ ಆದ್ರೆ ಅಂದ್ರೆ ನೀರಾದ್ರೆ ನಡಿತೈತಿ. ಈಗ ಅದು ತಣ್ಣೀರಿಗೆ ಪಾಲಕನ್ನು ಹಾಕಿದ್ನಲ್ರಿ, ಇನ್ನು ರುಬ್ಕೋಬೇಕಾಗುತ್ತೆ. ನನ್ನ ಮಗ ಇದ್ರೆ ಎಲ್ಲಿ ಬಂದು ಕುಂತಾನ ನೋಡ್ರಿ, ಗ್ಯಾಸ್ ಕಟ್ಟಿ ಮೇಲೆ ಬಂದು ಕುಂತಾನು. ಇನ್ನೇ ಈಗ ಜಿಮ್ಗೆ ಹೋಗಿದ್ದ, ಬಂದುಬಿಟ್ಟು ಇಲ್ಲಿ ಕುಂತಾನ ನೋಡ್ರಿ. ಬಂದ ಕೂಡಲೇ ಅಡುಗೆ ಮನೆಗೆ ಬರೋದು ಕೆಲಸ. ಈಗ ಅದು ಹೆಸರು ಬ್ಯಾಳಿ ರುಬ್ಕೋಬೇಕ್ರಿ. ಅದನ್ನ ಹೆಸರು ಬ್ಯಾಳಿ ಫಸ್ಟ್ ರುಬ್ಲೋ ಏನು ಪಾಲಕ್ ಫಸ್ಟ್ ರುಬ್ಲೋ ಅಂತೇಳಿ ವಿಚಾರ ಮಾಡಕತ್ತಿದ್ದೆ, ಅಂದ್ರೆ ಕನ್ಫ್ಯೂಸ್ ಆಗ್ಬಿಡ್ತು. ಈಗ ಫಸ್ಟಿಗೆ ಪಾಲಕನ್ನು ರುಬ್ಕೊಂಡ್ಬಿಟ್ಟು ಆಮೇಲೆ ಹೆಸರು ಬ್ಯಾಳಿ ರುಬ್ಬಿದ್ರಾಯ್ತು ಅಂತೇಳಿದ್ರೆ, ಹೆಸರು ಬ್ಯಾಳಿ ಹೆಂಗೆ ಗೊತ್ತೇನ್ರಿ, ಒಂದು 4ರಿಂದ 5 ತಾಸು ನೆನೆಸಿಟ್ಕೋಬೇಕ್ರಿ. ನಾನು ರಾತ್ರಿನೇ ನೆನೆಸಿಟ್ಟಿದ್ದೆ. ಒಂದು ಗ್ಲಾಸಷ್ಟು ಹೆಸರು ಬ್ಯಾಳಿ ಮತ್ತು 1-2 ಚಮಚದಷ್ಟು ಮೆಂತ್ಯ ರೀ ನೆನೆಸ್ಬಿಟ್ಟೆ ಇಟ್ಟಿದ್ದೆ ರೀ. ಅದನ್ನ ಹಾಕಿಬಿಟ್ಟು ರುಬ್ಕೋಬೇಕು. ಫಸ್ಟಿಗೆ ಏನೈತಲ್ಲ ಪಾಲಕನ್ನು ರುಬ್ಕೊಂಡ್ಬಿಡ್ತೀನಿ. ಅದೇನು ಸೆಕೆಂಡ್ ಟೈಮ್ ನೀರಿಗೆ ಹಾಕಿದ್ದೆ ಅಂದ್ರೆ ಪಾಲಕ್ ಹಾಕಿದ್ದೆ ಅಂದರೆ ನೀರಿಗೆ ಅದ ನೀರನ್ನು ಯೂಸ್ ಮಾಡಿಬಿಟ್ಟು ರುಬ್ಕೊಳ್ಳೋದು. ಫಸ್ಟ್ನೇ ನೀರನ್ನು ವೇಸ್ಟ್ ಅಂತ ಚೆಲ್ಲಿ ಬಿಡ್ತೀನಿ ರೀ, ಯೂಸ್ ಮಾಡೋಕೆ ಹೋಗಂಗಿಲ್ಲ. ಸೆಕೆಂಡ್ ಟೈಮ್ ತಣ್ಣೀರಿಗೆ ಏನು ಪಾಲಕ್ ಹಾಕಿಟ್ಟಿದ್ದೆಲ್ಲ ಅದನ್ನ ನೀರು ಹಾಕಿಬಿಟ್ಟು ರುಬ್ಕೊತೀನಿ. ನನ್ನ ಮಗ ಇದ್ರು ಕಡ್ಲಿಕಾಳು ಮತ್ತು ಶೇಂಗಾ ನೆನೆಸಿ ಇಟ್ಟಿದ್ದಾರೆ, ಅದನ್ನ ಕುದಿಸ್ತಾನಂತ. ಅಂದ್ರೆ ಅವನಿಗೆ ಸಲಾಡ್ ಥರ ಮಾಡ್ಕೊಂಡು ತಿಂತಾನ್ರಿ. ಅದು ಆ ರೀತಿ ಮಾಡಿ ತಿನ್ನೋದ್ರಿಂದ ದಪ್ಪ ಆಗ್ತಾರಂತ, ಅದಕ್ಕಂಥೇಳಿ ಮಾಡ್ತಾನೆ ಆ ರೀತಿ.
ಈಗ ಪಾಲಕನ್ನು ರುಬ್ಕೊಂಡ್ಬಿಟ್ಟು ಒಂದು ಬಗೌಣಿಗೆ ತೆಗ್ದಿದ್ದೀನಿ ರೀ. ಅದ ಜಾರಿಗೆ ಏನೈತಲ್ಲ ಸ್ವಲ್ಪ ಕರ್ಬೇವಿನ ಸೊಪ್ಪು, ಶುಂಠಿ, ಒಂದು 4 ಮೆಣಸಿನ್ಕಾಯಿ ರೀ ಹಾಕಿ ಹೆಸರು ಬೇಳೆ ನೆನೆಸಿದ್ದನ್ನು ಇದಕ್ಕೆ ಹಾಕಿಬಿಟ್ಟು ರುಬ್ಕೋಬೇಕ್ರಿ. ನೀವು ಹೆಸರು ಬೇಳೆ ಬದಲಿ ಕಡಲೆ ಬೇಳೆ ಆದರೂ ತೊಗೋಬೋದು. ಬಟ್ ಹೆಸರು ಬೇಳೆ ಯೂಸ್ ಮಾಡೋದ್ರಿಂದ ರೀ ಡೈಜೆಷನ್ಗೆ ಭಾಳ ಹೆಲ್ಪ್ ಆಗ್ತೈತಿ, ಈಸಿಯಾಗೆ ಡೈಜೆಷನ್ ಆಗ್ತೈತಿ ರೀ. ಅದಕ್ಕಂತೇಳಿ ನಾನು ಹೆಸರು ಬೇಳೆನ ಯೂಸ್ ಮಾಡಿದ್ದು. ಮತ್ತು ಹೆಸರು ಬೇಳೆ ಯೂಸ್ ಮಾಡೋದು ದೇಹಕ್ಕೆ ತಂಪೂ ಆಗ್ತೈತಲ್ರಿ. ಅದಕ್ಕೆ ಹೆಸರು ಬೇಳೆ ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಹೆಂಗೆ ದೋಸೆ ಹಿಟ್ಟು ರುಬ್ಕೊತೀವಲ್ರಿ ಅದೇ ರೀತಿ ಸಣ್ಣಗೆ ಅಂದ್ರೆ ರುಬ್ಕೋಬೇಕ್ರಿ, ನೈಸಾಗೆ ರುಬ್ಕೋಬೇಕು. ಮನು ಇದ್ರೆ ಈ ಕಡೆ ಕಡಲೆಕಾಳು ಮತ್ತು ಬಟಾಟಿ ಸ್ವಲ್ಪ ಅದು ನೆನೆಸಿಟ್ಟು ಶೇಂಗಾ ಎಲ್ಲ ಹಾಕಿಬಿಟ್ಟು ಬೆನ್ಸಾಕ ಇಡಾಕತ್ತಾನ್ರಿ. ಹಾಗಾದ್ರೆ ಈ ರೀತಿ ರುಬ್ಕೊಂಡಿದ್ದೀನಿ ನೋಡಿರಿ, ನೈಸಾಗಿ ರುಬ್ಕೊಂಡ್ಬಿಡ್ಬೇಕು. ಮನು ಇದ್ರೆ ಏನು ಕಡ್ಲಿಕಾಳು ನೆನೆಸಿಟ್ಟಿದ್ದಾದ್ರೆ ಅದ್ರ ಸ್ವಲ್ಪ ಕಡ್ಲಿಕಾಳು ತೊಗೊಂಡ್ಬಿಟ್ಟು ಇದಕ್ಕೆ ಹಾಕಿದೆ ನಾನು. ಯಾಕಂದರೆ ಎಲ್ಲರಿಗೂ ಯಾಕೆ ತಿಂತಾರೋ ಮತ್ತು ಕಡ್ಲಿಕಾಳು ತಿನ್ನೋದು ಶಕ್ತಿ ಬರ್ತೈತೆ ಅಂತ ಹೇಳ್ತಾರೆ ಕಡ್ಲಿಕಾಳು ತಿನ್ನೋದ್ರಿಂದ. ಅದಕ್ಕಂತ ಕಡ್ಲಿಕಾಳು ಸ್ವಲ್ಪ ಹಾಕಿದ್ದೀನಿ ರೀ. ಇದೇನು ಹಾಕ್ಬೇಕಂತ ರೂಲ್ಸ್ ಇಲ್ಲ, ಇತ್ತ ನಾನು ಹಾಕಿದ್ದೀನಿ. ಹಾಕಿ ಮತ್ತಷ್ಟು ನೀರು ಹಾಕಿಬಿಟ್ಟು ಮತ್ತು ಇನ್ನಷ್ಟು ಹೆಸರುಬೇಳೆ ಉಳಿದಿದ್ದಲ್ರಿ ಅದನ್ನು ಹಾಕಿ ರುಬ್ಕೋಬೇಕ್ರಿ. ಅದು ನೈಸಾಗಿ ರುಬ್ಕೊಂಡ್ಬಿಟ್ಟು ಈ ಬೊಗಣಿಗೆ ತಕ್ಕೊಂತೀನಿ ರೀ. ಜಸ್ಟ್ ಒಂದು 10-15 ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡ್ಬಿಡ್ಬೋದು ರೀ. ಇದೇನು ರುಬ್ಬಿಬಿಟ್ಟು ಜಾಸ್ತಿ ಹೊತ್ತೇನು ಇಡೋದು ಬೇಕಾಗಿಲ್ಲ. ಈ ರೀತಿ ಮಾಡಿಬಿಟ್ರೆ ದೋಸೆ ಅಂತೂ ಭಾಳ ಮಸ್ತ್ ಆಗ್ತಾವೆ ರೀ, ಟೇಸ್ಟ್ನೂ ಇರ್ತಾವೆ. ಈಗ ಎಲ್ಲ ಬ್ಯಾಳಿ ಪಾಲಕನ್ನು ರುಬ್ಬಿ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಏನೈತಲ್ಲ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಪುಟಾಣಿ ಮತ್ತು ಮೊಸರು ಹಾಕಿಬಿಟ್ಟು ಚಟ್ನಿ ಮಾಡ್ಕೊತೀನಿ ರೀ ಸಿಂಪಲಾಗೆ. ಈಗ ಚಟ್ನಿನೂ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಆಲ್ರೆಡಿ ಚಟ್ನಿ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ಪುಟಾಣಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತೆಲ್ಲ ಹಾಕಿಬಿಟ್ಟು ರುಬ್ಕೊಂಬಿಟ್ರಾಯ್ತು, ಚಟ್ನಿ ರೆಡಿ ಆಗ್ತೈತ್ರಿ. ಒಂದು ಬಟ್ಲು ಮೊಸರು ಹಾಕಿ ಈಗ ದೋಸೆ ಮಾಡ್ಕೊಳಕ್ಕೆ ತವಿ ಕಾಸಾಕಿಡಾಕತ್ತಿದ್ದೀನಿ ನೋಡಿರಿ. ನೀವು ಒಂದ್ಸಲ ಈ ರೀತಿ ದೋಸೆ ಮಾಡಿಕೊಟ್ರೆ ಪದೇ ಪದೇ ಕೇಳ್ತಾರೆ, ಅಷ್ಟು ಮಸ್ತ್ ಆಗ್ತೈತಿ. ನಾನು ಭಾಳ ದಿವಸದಿಂದ ಮಾಡಿತ್ತಿಲ್ಲ ರೀ, ಯಾಕಂದ್ರೆ ಹೆಸ್ರು ಬೇಳೆ ಖಾಲಿ ಆಗಿದ್ದು ಅಂತೇಳಿ ಮಾಡಕ್ಕೆ ಹೋಗಿತ್ತಿಲ್ಲ ರೀ, ಮೊನ್ನೆ ತಂದಿದ್ದೆಲ್ಲ. ಹಿಂಗಾಗಿ ಇವತ್ತು ಫೈನಲಿ ಮಾಡಾಕತ್ತಿದ್ದೀನಿ ನೋಡಿರಿ. ಭಾಳ ಮಸ್ತ್ ಆಗ್ತಾವೆ ಮತ್ತು ಟೇಸ್ಟ್ನೂ ಆಗ್ತಾವೆ, ಈಸಿಯಾಗೆ ಮಾಡ್ಕೊಂಬಿಡ್ಬೋದು ರೀ. ಪಾಲಕ್ ಇದ್ದಿತ್ತಿಲ್ಲ ಅಂದ್ರೆ ನೀವು ಹಂಗನೂ ಮಾಡ್ಕೊಬೋದು, ಬರೀ ಹೆಸ್ರು ಬೇಳೆನ ಯೂಸ್ ಮಾಡ್ಕೊಂಬಿಟ್ಟು. ಇಲ್ಲಾಂದ್ರೆ ಒಂದು ಗ್ಲಾಸ್ ಬ್ಯಾಳಿ ಮತ್ತು ಒಂದು ಗ್ಲಾಸಷ್ಟು ಅಕ್ಕಿ ಹಾಕಿಬಿಟ್ಟಾದ್ರೂ ಮಾಡ್ಕೊಬೋದು ರೀ. ಬರೀ ಹೆಸ್ರು ಬೇಳೆ ಯೂಸ್ ಮಾಡಿಬಿಟ್ರೆ ಸಾಕಾಗೋದಿಲ್ಲ ರೀ, ಅಂದ್ರೆ ಜಾಸ್ತಿ ಜನ ಇದ್ಬಿಟ್ರೆ ಸಾಕಾಗೋದಿಲ್ಲಲ್ಲ. ಹಾಗಾಗಿ ಒಂದು ಗ್ಲಾಸಷ್ಟು ಹೆಸ್ರು ಬೇಳೆ ಮತ್ತು ಒಂದು ಗ್ಲಾಸಷ್ಟು ಅಕ್ಕಿ ಹಾಕಿಬಿಟ್ಟಾದರೂ ಮಾಡ್ಕೋಬೋದು. ಹಾಗಾರಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಉಪ್ಪು ಹಾಕಿ ಈ ರೀತಿ ದೋಸೆ ಹಾಕಿಬಿಟ್ರೆ ಆಯಿತು, ಮಸ್ತಾಗಿ ಬರ್ತಾವೆ ರೀ. ಇದಕ್ಕೇನು ಅಡುಗೆ ಸೋಡಾ ಆಗಲಿ ಮತ್ತು ಸಕ್ಕರೆ ಏನೂ ಹಾಕೋದು ಬೇಕಾಗಿಲ್ಲ ರೀ. ಜಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡೋದು. ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಬೆನ್ಸ್ಕೊಂಡ್ರಾಯ್ತು. ಮಸ್ತಾಗಿರೋ ಹೆಸ್ರು ಬೇಳೆ ಮತ್ತು ಪಾಲಕ್ ದೋಸೆ ರೆಡಿ ಆಗ್ತಾವೆ ನೋಡಿರಿ. ನೀವು ಹೆಸ್ರು ಬೇಳೆ ಬದಲಿ ಹೆಸ್ರು ಕಾಳಾದರೂ ಹಾಕಿ ಮಾಡ್ಕೋಬೋದು. ಮನೆಯೊಳಗೆ ಯಾವ್ದು ಇರ್ತೈತಲ್ಲ ಅದ್ರ ಯೂಸ್ ಮಾಡ್ಕೊಂಬಿಟ್ಟು ಈ ರೀತಿ ಮಾಡ್ಕೋಬೋದು ನೋಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅದು ಮಾಡಿಬಿಟ್ಟು ತಿಂದಾಗನ ಗೊತ್ತಾಗೋದು ರುಚಿ ಹೆಂಗೈತೆ ಅಂತೇಳಿ. ಬಟ್ ಮಕ್ಕಳಿಗಂತೂ ಈ ರೀತಿ ಮಾಡಿಕೊಟ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡಿರಿ. ಜಾಸ್ತಿ ಹೀಟ್ ಆಗ್ತಿದ್ರೆ ಚಪಾತಿ ತಿಂದು ಈ ರೀತಿ ಮಾಡ್ಕೋಬೋದು ವಾರದಾಗ ಒಂದ್ಸಲ.
ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರಿ, ಅಂದ್ರೆ ತನಗೆ ಮಾಡಿಕೊಡ್ಬೇಕಂತೇಳಿ. ಮತ್ತು ಈ ರೀತಿ ಮಾಡಿ ಡಬ್ಬಿಗೆ ಹಾಕಿ ಕೊಟ್ರು ನಡಿತೈತ್ರಿ. ಅದು ಸ್ವಲ್ಪ ಚಲೋತ್ನಾಗ ಎರಡು ಸೈಡ ಬೆನ್ಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಟ್ ಮಾಡಿಟ್ಟಿದ್ದು ಉಳ್ಳಾಗಡ್ಡಿ ರೀ. ಮತ್ತು ಇದು ಪೀನಟ್ ಬಟರ್ ಅಂತಾರಲ್ರಿ, ಅಂದರೆ ಶೇಂಗಾಯಿಂದ ಮಾಡಿರ್ತೀವಲ್ಲ, ಅದನ್ನ ಮನೆಯೊಳಗೆ ನಾನು ರೆಡಿ ಮಾಡಿದ್ದೆ ರೀ. ಅದನ್ನೊಂದು ಸ್ವಲ್ಪ ಹಾಕಿದ್ದೀನಿ. ಮತ್ತು ಟೊಮೆಟೊ ಸಾಸ್ ರೀ, ಇದು ಮನೆಯೊಳಗೆ ಮಾಡಿದ್ದೆ ಟೊಮೆಟೊ ಸಾಸ್ ಎಲ್ಲ ಹಾಕ್ಬಿಟ್ಟು ಈ ರೀತಿ ಮಡ್ಚ್ಬಿಟ್ಟು ಮಕ್ಕಳಿಗೆ ಕೊಟ್ರೆ ಐತ್ರಿ. ಹಂಗೆ ಕಡ್ಕೊಂಡು ತಿಂತಾರು. ಅಂದ್ರೆ ಡಬ್ಬಿಗೂ ಹಾಕ್ಬೋದು. ಸಣ್ಣ ಸಣ್ಣ ಮಕ್ಳು ಇದ್ಬಿಟ್ರೆ ಅವ್ರಿಗೆ ಚಟ್ನಿ ಅಷ್ಟೊಂದು ಇಷ್ಟ ಆಗಂಗಿಲ್ಲಲ್ರಿ ಪಲ್ಯ ಅದು. ಈ ರೀತಿ ಮಾಡಿಬಿಟ್ಟು ಮಡ್ಚ್ಬಿಟ್ಟು ಕೊಟ್ರಾಯ್ತು, ಇಷ್ಟಪಟ್ಟು ತಿಂತಾರು. ಈಗ ತನಗೆ ನಾನು ಇದೇ ರೀತಿ ಮಾಡಿಬಿಟ್ಟು ಚಟ್ನಿನೂ ಮಾಡಿದ್ದೆ ಅಲ್ರಿ, ಪುಟಾಣಿ ಮತ್ತು ಮೊಸರು ಹಾಕಿಬಿಟ್ಟು ಅದನ್ನು ಹಾಕಿ ಕೊಟ್ಟೆ ರೀ. ಈಗ ತನು ನಾಷ್ಟ ಮಾಡ್ತಾಳು. ತನಗೆ ಡಬ್ಬಿ ಕಟ್ಬೇಕ್ರಿ, ಡಬ್ಬಿಗೂ ಇದೇ ಮಾಡಿ ಕಟ್ಟೋದು ನಾನು. ನೀವು ಆ ರೀತಿ ಆದರೂ ಮಾಡ್ಬೋದು, ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಟೊಮೆಟೊ ಸಾಸ್ ಹಾಕಿ, ಇಲ್ಲಾಂದ್ರೆ ಪ್ಲೇನ್ ದೋಸೆ ಆದರೂ ಮಾಡ್ಕೋಬೋದು ರೀ. ಈ ರೀತಿ ಹಾಕಿಬಿಟ್ಟು ಎರಡು ಸೈಡು ಚಲೋತ್ನಾಗ ಬೆನ್ಸ್ಬಿಟ್ಟು ಕೊಟ್ರೆ ಆಯಿತು. ಇದು ಚಲೋ ಆಗ್ತೈತೆ ರೀ, ಚಟ್ನಿ ಸಂಗಟ ಮಸ್ತ್ ಆಗ್ತೈತಿ. ಟೊಮೆಟೊ ಸಾಸ್ ಆದರೂ ಹಚ್ಕೊಂಡು ತಿನ್ಬೋದು, ಮತ್ತಿಲ್ಲ ಚಟ್ನಿ ಆದರೂ ಹಚ್ಕೊಂಡು ತಿನ್ಬೋದು, ಇಲ್ಲ ಮೊಸರು ಆದರೂ ಹಚ್ಕೊಂಡು ತಿಂದ್ರೆ ನಡಿತೈತ್ರಿ. ಇಲ್ಲಪ್ಪ ಅಂತಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕಿದ್ರು ನಡಿತೈತಿ, ಇಲ್ಲಾಂದ್ರೆ ಕ್ಯಾರೆಟ್ ಹಾಕಿದ್ರು ನಡಿತೈತ್ರಿ. ಕ್ಯಾರೆಟು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರು ನಡಿತೈತ್ರಿ. ಅಂದ್ರೆ ಉಳ್ಳಾಗಡ್ಡಿ ಒಬ್ಬೊಬ್ರು ತಿನ್ನಂಗಿಲ್ಲಲ್ಲ, ಅವರು ಕ್ಯಾರೆಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಡಿತೈತಿ ನೋಡ್ರಿ. ಎಲ್ಲ ಹಾಕಿಬಿಟ್ಟು ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ರಾಯ್ತು, ಮಸ್ತಾಗಿರೋ ದೋಸೆ ರೆಡಿ ಆಗ್ತಾವೆ ನೋಡ್ರಿ. ಈಗ ಎಲ್ಲರದು ನಾಷ್ಟ ಆಯ್ತು ನೋಡ್ರಿ. ನಂದು ನಾಷ್ಟ ಸ್ಟಾರ್ಟ್ ಆಗೈತಿ. ಈಗ ನಾಷ್ಟ ಮಾಡೋದು ಬರ್ರಿ ಮಸ್ತಾಗೆ ಚಟ್ನಿ, ಟೊಮೆಟೊ ಸಾಸು ಮತ್ತು ಪಾಲಕ್ ಹೆಸರುಬೇಳೆ ದೋಸೆ ಮಸ್ತಾಗಿ ಪ್ಲೇಟ್ ರೆಡಿ ಆಗೈತಿ ನೋಡ್ರಿ. ಈ ರೀತಿ ಮಾಡಿಕೊಟ್ರೆ ರೀ ಮಕ್ಳಿಗೆ ಅಷ್ಟಲ್ಲ ದೊಡ್ಡವ್ರಿಗೆ ಇಷ್ಟ ಆಗ್ತಾವೆ, ಮತ್ತು ಹಲ್ಲಿಲ್ಲಾರ್ದವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವೆ ರೀ. ಪಾಲಕ್ ಮತ್ತು ಹೆಸರುಬೇಳೆ ಬಿಟ್ಟು ಹಾಕಿಬಿಟ್ಟು ಮಾಡಿಕೊಟ್ರೆ, ಹೆಸರುಬೇಳೆ ತಿನ್ನೋಕೆ ಆಗಂಗಿಲ್ಲ ಅಂದ್ರೆ ಪಲ್ಯ ಗಿಲ್ಯ ಮಾಡಿಕೊಟ್ರೆ ಈ ರೀತಿ ದೋಸೆ ಮಾಡಿಕೊಟ್ರೆ ಆಯಿತು. ಈಗ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಡ್ಗೆನೂ ಮಾಡಿದೆ ರೀ. ಬರೀ ಪಲಾವ್ ಮಾಡಿಬಿಟ್ಟಿದ್ದೆ ರೀ. ಅಂದ್ರೆ ಅರ್ಬಿ ತೊಳೆದು, ಬಾಂಡೆ ತೊಳೆದು, ಇದು ಅನ್ನ ಅಷ್ಟು ಮಾಡಿಬಿಟ್ಟು, ಅಂದ್ರೆ ಪಲಾವ್ ಮಾಡಿಬಿಟ್ಟು ಊಟ ಮಾಡಾಕತ್ತೀನಿ ನೋಡಿರಿ. ಟೈಮಿಗೆ 2 ಗಂಟೆ ಆಗೈತಿ. ಹುಷು ಆಗಿತ್ತ ಎಲ್ಲ ಕೆಲಸ ಮುಗಿಸಟ್ಟಿಗೆ ಫಸ್ಟಿಗೆ ಊಟ ಮಾಡಿಬಿಡ್ಬೇಕಂತೇಳಿ ಊಟ ಮಾಡಾಕತ್ತೀನಿ ನೋಡಿರಿ. ಮಸ್ತಾಗಿ ಪಲಾವು ಮತ್ತು ಬೆಳಗ್ಗೆ ಮಾಡಿದ ಸ್ವಲ್ಪ ಚಟ್ನಿ ಇತ್ತ, ಫುಲ್ ಗಮ್ ಅಂತ ಸ್ಮೆಲ್ ಬರಾಕತ್ತಿತ್ತು. ಈಗ ಪ್ಲೇಟ್ ಹಚ್ಕೊಳಕತ್ತಿದ್ದೀನಿ ನೋಡಿರಿ. ಬೆಳಗ್ಗೆ ಮಾಡಿದ ಚಟ್ನಿ ಅಂತೂ ಅನ್ನಕ್ಕೂ ಸೂಪರ್ ಕಾಂಬಿನೇಷನ್ ರೀ. ಅನ್ನ ಚಪಾತಿಗೂ ತಿನ್ಬೋದು. ಅದು ಮೊಸರು ಹಾಕಿರ್ತೀವಲ್ಲ, ಹಿಂಗಾಗಿ ಉಪ್ಪಿನಕಾಯಿ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಏನು ಮಸ್ತ್, ಭಾಳ ಮಸ್ತ್ ಆಗ್ತೈತೆ ನೋಡ್ರಿ. ನನ್ನ ಮಗನಿಗಿದ್ರೆ ಎಬ್ಬಿಸ್ಬಿಟ್ಟು ಸಾಕಾಯಿತು, ಮನ್ಕೊಂಡಿದ್ದೆ ರೀ. ನಾನಂತೂ ಮಧ್ಯಾಹ್ನ ಮನ್ಕೊಳಕ್ಕೆ ಹೋಗಂಗಿಲ್ಲ, ಆದ್ರೆ ಮನು ಮನ್ಕೊಂಡಿದ್ದೆ, ಎಬ್ಬಿಸಿದ್ರೆ ಹೇಳೇ ಇಲ್ಲ. ಈಗ ನನ್ನ ಬಿಟ್ಟು ಊಟ ಮಾಡತ್ರಿ ಮಮ್ಮಿ ಅಂತ ಅಂತಾನು. ಆಯಿತು, ನೀ ಹಚ್ಕೊಂಡು ಊಟ ಮಾಡಪ್ಪ ಅಂಥೇಳಿ ಅಂದೆ.
ಕೊಬ್ಬರಿ ಎಣ್ಣೆ ತೊಗೊಂಬ, ಮುಲ್ತಾನಿ ಮಿಟ್ಟಿ ಇಲ್ಲಿ ಮುಲ್ತಾನಿ ಎಲ್ಲಿಗೆ ಚಂದನ್ ಪೌಡರ್ ತುಂಬ.
ಚಂದನ್ ಪೌಡ್ರ್?
ಹಾಂ.
ಶ್ರೀಗಂಧ.
ಶ್ರೀಗಂಧ ಪೌಡರ್.
ನೋಡೋಣ.
ಒಂದು ತಲೆ ನುಸು ಟ್ಯಾಬ್ಲೆಟ್.
ಕಮ್ಮಿ ಆಗಿಲ್ಲ.
ಮುಲ್ತಾನಿ.
ಬರ್ರಿ ಸಾಹೇಬ್ರೆ.
ಮತ್ತೇನ ತಿನ್ನಾಕ? ಚಕ್ಲಿ ಮಾಡೋ ನಂಗೆ ಗೊತ್ತಿಲ್ಲ.
ಈಗ ಮಾಡೋದು ನಮ್ಮ ಕಡೆ ಆಗಲ್ಲ.
ಏನು?
ಚಕ್ಲಿ ಮಾಡೋದತ್ತಿ.
ಇದಕ್ಕೆ ಕೊಡ್ಬೇಡ ಚಕ್ಲಿ, ಇದು ಬೇಡ ಅಂತ ಕೈಲಿ ಕೊಡು, ನಾ ಮಾಡ್ಕೊಡ್ತೀನಿ.
ಫ್ರೈ ಮಾಡ್ಬೇಕಲ್ಲ, ಅಡ್ಗೆ ಮಾಡ್ಬೇಕಿನ್ನ ಏನು ಮಾಡೋದು ಅಡ್ಗೆ ಹೇಳು. ಹಾಂ.
ಮಾಡ್ಲಿ.
ಏನು ಮಾಡ್ತಿ ಮಾಡಿ ನೀನೆ. ಬರ್ರಿ ಪೊಂತ. ಈಗ ಮಾರ್ಕೆಟ್ಗೆ ಹೊಂಟಿವಿ ನೋಡ್ರಿ, ನಾನು ನಮ್ಮ ಮನೆಯವ್ರು ಕೂಡ್ಬಿಟ್ಟು. ಹೊತ್ತು ಮುಣಿಗಿ ಮಾರ್ಕೆಟ್ ಒಳಗೆ ಹೋಗಾಕನ ಅಂಜ್ಕೀರಿ, ಯಾಕಂದ್ರೆ ಗಾಡಿ ಸಿಕ್ಕಾಪಟ್ಟೆ ಇರ್ತಾವೆ. ಏನೋ ಬೆಂಗಳೂರು ಆದಂಗೆ ಆಗ್ಬಿಟ್ಟೈತೆ ನಮ್ಮ ಬಿಜಾಪುರ, ಅಷ್ಟು ರಶ್ ಇರ್ತೈತಿ. ಗಾಡಿನೂ ಜಾಸ್ತಿ ಆಗ್ಬಿಟ್ಟಾವಲ್ರಿ. ಫಸ್ಟೆಲ್ಲ ಇಷ್ಟು ಗಾಡಿ ಇರ್ತಿದ್ದಿಲ್ಲ, ಈಗ ಒಂದು 4-5 ವರ್ಷದಿಂದ ಅಂತೂ ಸಿಕ್ಕಾಪಟ್ಟೆ ಗಾಡಿ ಆಗ್ಯಾವು. ಹೊತ್ತು ಮುಣಿಗಿ ಹೊರಗೆ ಹೋಗಾಕನ ವಲ್ ಅನ್ಸುತ್ತೆ, ಅಂದ್ರೆ ಮಾರ್ಕೆಟ್ನಾಗ ಹೋಗಾಕ ವಲ್ ಅನ್ಸುತ್ತೆ ರೀ, ಜಾಸ್ತಿ ಗಾಡಿ ಇರ್ತಾವಲ್ಲ ಹಿಂಗಾಗಿ. ಈಗ ಫೈನಲಿ ಬಂದೀವಿ ನೋಡ್ರಿ ಮಾರ್ಕೆಟ್ ಒಳಗೆ. ಇದು ಸಿದ್ದೇಶ್ವರ ಗುಡಿ ರೀ. ಆಲ್ಮೋಸ್ಟ್ ಬಿಜಾಪುರದಾಗ ಇರೋರಿಗೆಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ. ಸಿದ್ದೇಶ್ವರ ಗುಡಿ ಒಳಗೆ ಹೋಗ್ಬೇಕಂದಿರಿ, ಮತ್ತೆ ಲೇಟ್ ಆಗಿತ್ತಲ್ಲ, ಹಿಂಗಾಗಿ ಬ್ಯಾಡ ಬಿಡು ಅಂತೇಳಿ ಬಂದೀವಿ ರೀ. ನಾವು ಯಾವಾಗಲೂ ಎಣ್ಣೆ ಇಲ್ಲಿಂದ ತರೋದ್ರಿ, ಅಂದ್ರೆ ಶೇಂಗಾದ ಎಣ್ಣೆ ಬಿಜಾಪುರ ಒಳಗೆ ಇದು ಭಾಳ ವರ್ಷದಿಂದ ಐತ್ರಿ ಅಂಗಡಿ. ಹಿಂಗಾಗಿ ಚಲೋನೂ ಇರ್ತೈತಿ ಸ್ವಲ್ಪ ಶೇಂಗಾದ ಎಣ್ಣೆ ರೀ. ಅಂದ್ರೆ ಹೊರಗಡೆ ಕಂಪೇರ್ ಮಾಡಿಬಿಟ್ರೆ ಇಲ್ಲಿ ಸ್ವಲ್ಪ ಬೆಸ್ಟ್ ಅಂತ ಅನ್ಸುತ್ತೆ. ಮತ್ತು ಶೇಂಗಾದ ಸ್ಮೆಲ್ ಬರ್ತೈತಿ, ಟೇಸ್ಟ್ನೂ ಇರ್ತೈತಿ ರೀ. ಈಗ ಎಣ್ಣೆ ತೊಗೊಂಡು ಬಂದೀವಿ ನೋಡ್ರಿ. ಇದು ಶೇಂಗಾ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ರೀ. ಶೇಂಗಾ ಎಣ್ಣೆ ಸ್ವಲ್ಪ ತಂದಿದ್ದು, ಯಾವಾಗಲೂ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ತರ್ತಿದ್ದೀವಿ ರೀ 5 ಕೆಜಿ. ಈ ಸಲ 3 ಕೆಜಿ ಅಷ್ಟೇ ತಂದಿದ್ದು. ಅಂದ್ರೆ ಇದು ಕಿಟ್ಲಿ ಅಷ್ಟೇ ಹಿಡಿತಲ್ರಿ, ಅಷ್ಟೇ 3 ಕೆಜಿ ಶೇಂಗಾ ಎಣ್ಣೆ ಮತ್ತು 1 ಕೆಜಿ ಕೊಬ್ಬರಿ ಎಣ್ಣೆ ರೀ. ಕೊಬ್ಬರಿ ಎಣ್ಣೆನೂ ಚಲೋ ಇರ್ತೈತಿ, ಅಂದ್ರೆ ತಲೆಗೆ ಹಚ್ಕೊಳಾಕ್ರಿ. ಇದು ಪ್ಯಾರಾಸಿಟಮಲ್ಕಿಂತ ಇದು ಬೆಸ್ಟ್ ಅಂತ ಅನ್ಸುತ್ತೆ. ಕೊಬ್ಬರಿದು ಸ್ಮೆಲ್ಲು ಇರ್ತೈತಿ ರೀ. ಅದಕ್ಕಂತೇಳಿ ಇದನ್ನೇ ಯೂಸ್ ಮಾಡೋದು ನಾವು ಭಾಳ ವರ್ಷದಿಂದ ರೀ. ಈಗ ಕೊಬ್ಬರಿ ಎಣ್ಣೆ ಮತ್ತು ದೇವ್ರಿಗೆ ಹಚ್ಚಕ್ಕೆ ಧೂಪಾನು ಬೇಕಾಗೈತ್ರಿ, ಅದಕ್ಕಂತೇಳಿ ಧೂಪ ಮತ್ತು ಇಷ್ಟ ತಂದಿದ್ದು ನೋಡ್ರಿ. ಇನ್ನು ಅಡ್ಗೆ ಮಾಡ್ಬೇಕಂತ ಅನ್ಕೊಳಕತ್ತಿದ್ದೀನಿ, ಏನು ಮಾಡ್ಬೇಕಂತ ಗೊತ್ತಾಗಲ್ಲಾಗೈತಿ. ಯಾಕಂದ್ರೆ ಬೆಳಗ್ಗೆ ಮಾಡಿ ಅಂದ್ರೆ ಮಧ್ಯಾಹ್ನ ಮಾಡಿದ್ದು ಅನ್ನನೂ ಐತ್ರಿ, ಅದನ್ನ ಸ್ವಲ್ಪ ಊಟಕ್ಕೆ ಆಗುತ್ತೆ. ಮತ್ತಷ್ಟು ಏನು ಮಾಡ್ಬೇಕಂತ ಕೇಳಾಕತ್ತಿದ್ದೆ. ಚೂಡ ಮಾಡ್ತೀನಿ ಮಮ್ಮಿ ಅಂತ ತನು ಅಂದಿದ್ಲು. ಆಯ್ತಮ್ಮ ಏನಾರು ಮಾಡು, ಚೂಡ ಮತ್ತು ಅನ್ನ ಇಷ್ಟ ಆಗ್ತೈತ್ರಿ ನಮ್ಮ ಮನೆಯೊಳಗೆ ಎಲ್ಲರಿಗೆ, ಅದಕ್ಕಂತೇಳಿ ಚೂಡ ಮಾಡ್ತೀನಿ ಅಂತ ಅಂದಾಳ ತನು. ಕೊಬ್ಬರಿ ಎಣ್ಣೆ ತಂದಿದ್ದು ಡಬ್ಬಿಗೆ ಹಾಕಿ ಇಡಾಕತ್ತಾಳ ನೋಡ್ರಿ. ಆಲ್ಮೋಸ್ಟ್ ಪ್ಲಾಸ್ಟಿಕ್ಕಿಂತ ಈ ರೀತಿ ಸ್ಟೀಲ್ ಡಬ್ಬಿ ಒಳಗೆ ಹಾಕಿಡೋದನ್ನೇ ಬೆಸ್ಟ್ ಅಂತ ಅನ್ಸುತ್ತೆ. ಮನು ಇದ್ರೆ ನೀರು ತರಾಕ್ ಹೊಂಟಾನು, ತನು ಇದ್ರೆ ಚೂಡ ಮಾಡಿಟ್ಟಾಳ ನೋಡ್ರಿ. ಕರ್ಬೇವು ಅಂತ ಹಾಕ್ಬೇಕಿಲ್ಲ. ಮನು ನೋಡಿ ಎಲ್ಲ ಕರೆಕ್ಟಾಗಿ ಹಾಕ್ತಾನೆ. ನೀವು ಒಂದು ಹೇಳಿದ್ರು ಒಂದು ಮಾಡ್ತಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೊತ್ತು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.